ಸ್ನೇಹಿತರೆ, 5, 8 ಹಾಗೂ 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ಸೋಮವಾರದಿಂದ ಪ್ರಾರಂಭ. ಅಂದ್ರೆ ಮಾರ್ಚ್ 25ನೇ ತಾರೀಕು SSLC ಪರೀಕ್ಷೆಗಳು ಏನು ಪ್ರಾರಂಭ ಆಗುತ್ತೆ, ಅದರೊಂದಿಗೆ 5, 8, 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆಗಳು ಪ್ರಾರಂಭ. ಇಂಥ ಒಂದು ಹೊಸ ಅಪ್ಡೇಟ್ ಬಂದಿರುವಂತದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ, 5, 8, 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಯಾವಾಗ್ಲಿಂದ ಪ್ರಾರಂಭ ಆಗ್ತಾ ಇದೆ, ಮತ್ತೆ ಹೈಕೋರ್ಟ್ ಏನು ತೀರ್ಪೇ ಕೊಟ್ಟಿಲ್ಲ, ಹೈಕೋರ್ಟ್ ತೀರ್ಪು ಯಾವಾಗ ಬರುತ್ತೆ, ಈ ಒಂದು ಎಲ್ಲಾ ಕುತೂಹಲಕಾರಿಯಿಂದ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ಆದ್ರೂ ಕೂಡ ಹೈಕೋರ್ಟ್ ತೀರ್ಪು ಕೊನೆಗೂ ಬರಲೇ ಇಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ವಾದ ವಿವಾದಗಳು ಮುಗಿದು ಈಗ 3 ದಿನ ಕಳೆದ್ರು ಕೂಡ ಈ ಒಂದು ಹೈಕೋರ್ಟ್ ಏನಿದೆ ತನ್ನ ತೀರ್ಪನ್ನ ನೀಡೋದಕ್ಕೆ ಕಾಯ್ದಿರಿಸಲಾಗಿದೆ. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಫುಲ್ ಟೆನ್ಷನ್ ಆಗಿದೆ. ಯಾಕಂದ್ರೆ ವಿದ್ಯಾರ್ಥಿಗಳು ತಮ್ಮ ಒಂದು ಏನು ಪಬ್ಲಿಕ್ ಪರೀಕ್ಷೆಯನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ಏನಿದು ಪ್ರಾರಂಭ ಆಗುತ್ತಾ ಇಲ್ಲ, ಪ್ರಾರಂಭ ಆದ್ರೆ ಮೊದಲಿನಿಂದ ಬರಿಬೇಕಾ ಅಥವಾ ಈ ಒಂದು ಎಕ್ಸಾಮ್ಗಳು ಕ್ಯಾನ್ಸಲ್ ಆಗುತ್ತಾ, ಈ ರೀತಿ ಹಲವಾರು ಟೆನ್ಷನ್ಗಳಿಂದ ವಿದ್ಯಾರ್ಥಿಗಳು ಸಫರ್ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕೊನೆಗೂ ಈಗ ಏನಿದೆ, ಸೋಮವಾರ ದಿನ ಅಂದ್ರೆ ಮಾರ್ಚ್ 25ನೇ ತಾರೀಕು SSLC ಪರೀಕ್ಷೆಗಳ ಜೊತೆಗೆ 5, 8, 9ನೇ ತರಗತಿಯ ಒಂದು ಪಬ್ಲಿಕ್ ಪರೀಕ್ಷೆಯನ್ನ ಪ್ರಾರಂಭ ಮಾಡೋದಕ್ಕೆ ಸಿದ್ಧತೆ ಆಗಿದೆ. ಸೊ ಹಾಗಾದ್ರೆ ಇದರ ಒಂದು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅಂದ್ರೆ ಹೈಕೋರ್ಟ್ ಈ ರೀತಿಯಾದಂತಹ ತೀರ್ಪು ತೆಗೆದುಕೊಂಡಿದ್ಯಾ ಅಥವಾ ಶಾಲಾ ಮಾಧ್ಯಮಗಳು ಏನಿದಾವೆ, ಈ ಒಂದು ಶಾಲೆಯ ಒಂದು ಕಮಿಟಿ ಏನಿದೆ, ಸೊ ಅವರು ಈ ರೀತಿಯಾದಂತಹ ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾ ಇದ್ದಾರಾ, ಇದರ ಒಂದು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ವಿದ್ಯಾರ್ಥಿಗಳು ಬಹಳಷ್ಟು ಬರ್ಡನ್ ಆಗಿದ್ದಾರೆ. ಯಾಕಂದ್ರೆ ನಮಗೆ ಬೇಸಿಗೆ ರಜಾ ಬರ್ತಾ ಇದೆ ಅನ್ನೋ ಒಂದು ಖುಷಿಯಲ್ಲಿದ್ರೆ ಇನ್ನು ಎಕ್ಸಾಮ್ ಮುಗ್ದಿಲ್ಲ ಅನ್ನೋ ಒಂದು ಟೆನ್ಷನ್ ಕೂಡ ಇದೆ. ಸೊ ಹಾಗಾದ್ರೆ ಬನ್ನಿ, ಇದರ ಒಂದು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ. ವಿದ್ಯಾರ್ಥಿಗಳು ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ, ಜೊತೆಗೆ ಆದಷ್ಟು ಎಲ್ಲಾ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಲೇಟೆಸ್ಟ್ ನ್ಯೂಸ್ ಇದು. ಯಾಕಂದ್ರೆ ವಾದ ವಿವಾದಗಳ ಮುಗಿದ ನಂತರ ಹೈಕೋರ್ಟ್ ಏನಿದೆ ತನ್ನ ತೀರ್ಪನ್ನ ನೀಡದೆ ಇರುವುದು. ಅಂದ್ರೆ ಈಗ ಕಳೆದ 3 ದಿನಗಳು ಆದ್ರೂ ಕೂಡ ಇನ್ನೂ ತೀರ್ಪೇ ಬಂದಿಲ್ಲ. ಸೊ ಇದರಿಂದಾಗಿ ಈಗ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಟೆನ್ಷನ್ ಆಗಿದೆ. ಸೊ ಅದಕ್ಕಾಗಿ ಇವತ್ತು ಏನಪ್ಪಾ ಅಂತಂದ್ರೆ ಒಂದು ಶಿಕ್ಷಣ ಸಚಿವರು ಏನಿದ್ದಾರೆ ಅವರಿಗೆ ಪತ್ರ ಕೂಡ ಬರೆದಿದ್ದಾರೆ. ವಿದ್ಯಾರ್ಥಿಗಳಿಗೆ ಬಹಳಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಯಾವಾಗ ಈ ಒಂದು ಪಬ್ಲಿಕ್ ಪರೀಕ್ಷೆ ಪ್ರಾರಂಭ ಆಗುತ್ತಾ ಇಲ್ಲ ಅಥವಾ ಎಕ್ಸಾಮ್ ನಡೀತಾವ ಇಲ್ಲ, ಅದೇ ರೀತಿ ಪಾಸ್ ಮಾಡ್ತಾರಾ ಏನು ಅನ್ನೋದು ಒಂದು ಉತ್ತರವನ್ನ ನೀಡಬೇಕು, ಹೈಕೋರ್ಟ್ ತನ್ನ ತೀರ್ಪನ್ನ ನೀಡ್ಬೇಕಂತೇಳಿ ಪತ್ರವನ್ನ ಒಂದು ಶಿಕ್ಷಣ ಸಚಿವರಿಗೆ ಬರೆಯಲಾಗಿದೆ. ಸೊ ಅದಕ್ಕಾಗಿ ಈಗ ಏನಪ್ಪಾ ಅಂತಂದ್ರೆ ಸೋಮವಾರದಿಂದ ಏನು SSLC ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದ್ದಾವೆ, ಅದರೊಂದಿಗೆ 5, 8, 9ನೇ ತರಗತಿಯ ಪರೀಕ್ಷೆಗಳನ್ನ ಪ್ರಾರಂಭ ಮಾಡ್ಬೇಕಂತ. ಅಂದ್ರೆ ಇದು ಹೈಕೋರ್ಟಿನ ಒಂದು ತೀರ್ಪಲ್ಲ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಶಾಲಾ ಕಮಿಟಿಗಳೇನಿದಾವೆ, ಈಗ ಹೈಕೋರ್ಟಿನ ತೀರ್ಪು ಬಂದಿಲ್ಲಪ್ಪ ಅಂತಂದ್ರೆ ಸೋಮವಾರ ದಿನ ನಾವು ಏನಿದೆ ಈ ಒಂದು ಎಕ್ಸಾಮ್ಗಳನ್ನ ಮತ್ತೆ ನಾವು ಕಂಟಿನ್ಯೂ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಅನ್ನ ಈ ಒಂದು ಶಾಲೆಗಳಲ್ಲಿ ಶಾಲಾ ಕಮಿಟಿಗಳು ಮಾಡ್ತಾ ಇದ್ದಾವೆ. ಸೊ ಅದಕ್ಕಾಗಿ ಈಗ ಏನಿದೆ ಇನ್ನು ನಮ್ಗೆ ಕಾಲಾವಕಾಶ ಇದೆ. ಸೊ ಇವತ್ತ ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಏನಾದ್ರೂ ಹೈಕೋರ್ಟ್ ಕಡೆಯಿಂದ ಅಂತಿಮ ತೀರ್ಪು ಬಂತಪ್ಪ ಅಂತಂದ್ರೆ ಅದೇ ಪ್ರಕಾರ ಎಕ್ಸಾಮ್ ನಡೆಯುತ್ತೆ. ಒಂದ್ ವೇಳೆ ಇಲ್ಲಪ್ಪ ಅಂತ ತಿಳ್ಕೊಳ್ಳಿ, ಸೋಮವಾರದಿಂದ ನಿಮ್ಮ ಒಂದು ಪಬ್ಲಿಕ್ ಪರೀಕ್ಷೆಗಳು ಒಂದು ಪ್ರಾರಂಭ ಆಗುವಂತ ಎಲ್ಲ ಸಾಧ್ಯತೆಗಳಿಂದ ಇದೆ ಅಂತ ಹೇಳಿ ನಮಗೆ ಮಾಧ್ಯಮಗಳ ಮೂಲ ಪ್ರಕಾರ ತಿಳಿದು ಬಂದಿದೆ. ಸೊ ಅದಕ್ಕಾಗಿ ವಿದ್ಯಾರ್ಥಿಗಳು ಯಾವುದೇ ಒಂದು ಓಪನ್ನ ಕಳ್ಕೊಳಕ್ ಹೋಗಬೇಡಿ, ಬೇಜಾರಾಗಕ್ ಹೋಗಬೇಡಿ. ಯಾಕಂದ್ರೆ ಎಕ್ಸಾಮ್ ಸ್ಟಾರ್ಟ್ ಆತಪ್ಪ ಅಂತಂದ್ರೆ ನೀವು ಎಕ್ಸಾಮ್ ಬರೀರಿ, ಇಲ್ಲಪ್ಪ ಅಂತಂದ್ರೆ ನಿಮಗೆ ಇದೇ ರೀತಿಯಾಗಿ ಏನು ಎಕ್ಸಾಮ್ ಇಲ್ದಾನೆ ಪಾಸ್ ಮಾಡುವಂತ ಸಾಧ್ಯತೆ ಕೂಡ ಇದೆ. ಅದಕ್ಕಾಗಿ ಸ್ವಲ್ಪ ವೇಟ್ ಮಾಡಿ, ಬರ್ಡನ್ ಆಗಕ್ ಹೋಗಬೇಡಿ. ವಿದ್ಯಾರ್ಥಿಗಳು ಇವತ್ತ ನಾಳೆ ಒಂದು ಅಂತಿಮ ಹೈಕೋರ್ಟಿನ ತೀರ್ಪಿಗಾಗಿ ವೇಟ್ ಮಾಡಿ. ಇಲ್ಲಾಂದ್ರೆ ನಾನು ಮತ್ತೊಂದು ಹೊಸ ಅಪ್ಡೇಟ್ ನೊಂದಿಗೆ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ.